ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೀವಿ. ನೀವು ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. Its me priyathanu ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಾನು Meesho ಇಂದ ಕೆಲವೊಂದು ವಸ್ತುಗಳನ್ನು ನಾನು ಪರ್ಚೇಸ್ ಮಾಡಿದ್ದೆ. ಸೊ ನಿಮಗೂ ತೋರಿಸೋಣ, ನಿಮಗೂ ಏನಾದರೂ ಯೂಸ್ಫುಲ್ ಆದರೆ ನೀವು ತಗೊತೀರಲ್ವ ಲಿಂಕ್ ಮುಖಾಂತರ. ಸೊ ಹಾಗಾಗಿ ನಾನು ನಿಮಗೆ ನಾನು ಏನೇನು ತಗೊಂಡಿದ್ದೀನಿ, ಕ್ವಾಲಿಟಿ ಹೇಗಿದೆ ಏನು ಅಂತ ನಿಮಗೂ ನಾನು ತಿಳಿಸ್ಕೊಡ್ತೀನಿ. ನೀವು ನೋಡಿ, ನಿಮಗೆ ವಿಡಿಯೋ ಯೂಸ್ಫುಲ್ ಆಗುತ್ತೆ ಅಂತ ನಾನು ಅನ್ಕೊತೀನಿ. ಓಕೆನಾ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ ವ್ಲಾಗ್ನ, ಲೇಟ್ ಮಾಡೋದು ಬೇಡ. ಓಕೆ ಫ್ರೆಂಡ್ಸ್, ಇದು ಬಂದ್ಬಿಟ್ಟು ಬ್ಯಾಂಗಲ್ ಬಾಕ್ಸ್. ಇದು ನಾನು ಫಸ್ಟು ಒಂದು ಬ್ಲಾಗಲ್ಲಿ ತೋರಿಸಿದ್ದೆ. ಇದು ಕೋಲಿಂದ ಮಾಡಿರ್ತಾರೆ, ಅದು ಈ ಥರ ಒಂದು ಹತ್ರ ಈ ಥರ ಇಟ್ಟರೆ ಅದು ಬ್ಯಾಂಗಲ್ಸ್ ಏನಾದರೂ ನಾವು ಕೈ ತಪ್ಪಿ ಜಾರ್ ಬಿ ಜಾರಿದ್ರೆ ಕೆಳಗಡೆ ಎಲ್ಲ ಬಿದ್ದೋಗ್ತಿತ್ತು. ಸೊ ನನಗೆ ಎಷ್ಟೊಂದು ಸಲ ಆ ರೀತಿ ಆಗ್ತಿತ್ತು, ಎದೆ ಬಡ್ಕೊತ ಇತ್ತು. ಅದೇನಾನ ಅದಕ್ಕೆ ತಗಲಿದ್ರೆ ನಂಗೆ ಇಲ್ಲಿ ಎದೆ ಬಡ್ಕೊಳ್ಳೋದು, ಅಯ್ಯೋ ಏನು ಬಿದ್ದೋಯ್ತೋ ಒಡೆದೋಯ್ತೋ ಏನು ಅಂತ. ಸೊ ಆ ಭಯ ಎಲ್ಲ ಯಾಕೆ ನಮಗೆ ಅಂದ್ಬಿಟ್ಟು ನಾನು ಈ ಬ್ಯಾಂಗಲ್ ಬಾಕ್ಸ್ ಬುಕ್ ಮಾಡ್ಕೊಂಡಿದ್ದೆ. ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು. ನೋಡಿರಿ ಎಷ್ಟು ಬ್ಯಾಂಗಲ್ಸ್ ಹಾಕ್ಕೋಬೋದು, ನನಗೆ ಜಾಗನೇ ಇಲ್ಲ ಬ್ಯಾಂಗಲ್ಸ್ ಹಾಕ್ಕೊಳ್ಳೋದಕ್ಕೆ. ತುಂಬ ಚೆನ್ನಾಗಿದೆ ನೋಡಿರಿ ಕ್ವಾಲಿಟಿ. ನೋಡ್ರಾ ನೋಡಿರಿ ಬ್ಯಾಂಗಲ್ಸು ತುಂಬ ಚೆನ್ನಾಗಿದೆ ಅಲ್ಲ. ಈ ರೀತಿ ಈ ರೀತಿ ಬಾಕ್ಸ್ ಇದ್ದರೆ ನಮಗೆ ತುಂಬ ಯೂಸ್ ಆಗುತ್ತೆ. ಅಂದರೆ ಬಿದ್ದೋಗುತ್ತೆ ಒಡೆದೋಗುತ್ತೆ ಅನ್ನೋದು ನಮಗೂ ಭಯ ಇರಲ್ಲ, ಮಕ್ಳ ಹತ್ರನೂ ಭಯ ಇರಲ್ಲ. ಆದರೆ ಅದು ನಾವು ಗೋಡೆ ಫಸ್ಟ್ ಬರ್ತಿತ್ತಲ್ಲ ಸ್ಟಾರ್ಟಿಂಗಲ್ಲಿ ಗೋಡೆಗೆ ತಗ್ಲಾಕೋದು, ಅದು ಸ್ವಲ್ಪ ನಮಗೆ ಚೆನ್ನಾಗಿತ್ತು, ಯೂಸ್ ಆಗ್ತಿತ್ತು. ನಾನು ಎಷ್ಟೊಂದು ಸಲ ಎಲ್ಲೆಲ್ಲ ಹುಡುಕಿದೆ, ನನಗೆಲ್ಲೂ ಸಿಕ್ಕಿಲ್ಲ. ಸೊ ನಾನು ಆನ್ಲೈನಲ್ಲಿ ಹುಡುಕಿದೆ, ಆಫ್ಲೈನಲ್ಲಿ ಹುಡುಕಿದೆ, ಎಲ್ಲೆಲ್ಲ ನೋಡಿದೆ, ನನಗೆ ಸಿಕ್ಕಿಲ್ಲ. ಮತ್ತು ಇನ್ನು ವಿಧಿ ಇಲ್ದಿರ ನಾನು ಅದು ಕೋಲ್ ಥರ ಅದರಲ್ಲೇ ಎಲ್ಲ ಮಾಡಿದ್ದಾರೆ, ಹ್ಯಾಂಗಿಂಗ್ಸ್ ಥರ, ಅದು ತಂದೆ. ಅದರಲ್ಲಿ ಭಯ ಆಗ್ತಿತ್ತು, ಅದು ಪಕ್ಕಕ್ಕೆ ಹಾಕ್ಬಿಟ್ಟು ಈ ಬಾ ಬ್ಯಾಂಗಲ್ ಬಾಕ್ಸ್ನ ನಾನು ತರಿಸ್ಕೊಂಡೆ. ತುಂಬ ಚೆನ್ನಾಗಿದೆ ಕ್ವಾಲಿಟಿ ಅಂತೂ. ಇದು ತುಂಬ ನಿಮ್ಗೇನಾದರೂ ನನಗೆ ತೋರಿಸೋ ನಿಮ್ಗೆ ಏನಾದರೂ ಲಿಂಕ್ಸ್ ಬೇಕಿದ್ದರೆ ಕಮ್ಯುನಿಟಿ ಟ್ಯಾಪಲ್ಲಾದರೂ ಕೊಟ್ಟಿರ್ತೀನಿ, ಇಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಾದರೂ ಕೊಟ್ಟಿರ್ತೀನಿ, ಇಲ್ಲ ಅಂದರೆ ನಾವು ಕಮೆಂಟ್ ಬಾಕ್ಸಲ್ಲಾದರೂ ಪಿನ್ ಮಾಡಿ ಇಟ್ಟಿರ್ತೀನಿ. ನಿಮ್ಗೆ ಎಲ್ಲಿ ಬೇಕಾದರೂ ಅಲ್ಲೋಗಿ ಬೇಕಾದರೆ ಲಿಂಕ್ ಮುಖಾಂತರ ನೀವು ಪರ್ಚೇಸ್ ಮಾಡಬಹುದು ಫ್ರೆಂಡ್ಸ್. ಅಂತೂ ನಾನು ಇದಕ್ಕೆ ಟೆನ್ನಿಗೆ ಟೆನ್ನು ಕೊಡ್ತೀನಿ, ಅಷ್ಟೊಂದು ಚೆನ್ನಾಗಿದೆ ಇದು ಕ್ವಾಲಿಟಿ. ಮ ನೋಡಿದ್ರೇ ಗೊತ್ತಾಗಬಹುದು ಅನಿಸುತ್ತೆ ನಿಮಗೆ. ಫೋರ್ ಫಿಫ್ಟಿ ರುಪೀಸ್ ಇದು. ಚೆನ್ನಾಗಿದೆ ಫ್ರೆಂಡ್ಸ್, ನನಗಿಷ್ಟ ಆಯಿತು. ಸೊ ನಾನು ಇದನ್ನು ಪರ್ಚೇಸ್ ಮಾಡಿದ್ದೀನಿ.
ನೆಕ್ಸ್ಟ್ ಬಂದುಬಿಟ್ಟು ಐರನ್ ಬಾಕ್ಸ್, ಐರನ್ ತಗೊ ಐರನ್ ಬಾಕ್ಸ್ ತಗೊಂಡೆ. ನಮ್ಮ ಮನೆಗೆ ಹಳೇದಿತ್ತು ಅದು. ಏನನ್ನ ಐರನ್ ಮಾಡಬೇಕಾದ್ರೆ ಶರ್ಟ್ ಇರುತ್ತಲ್ಲ, ಅದು ಈ ಥರ ಇಡೋಕ್ಕೋದ್ರೆ ಶರ್ಟಿಗೆ ಕಚ್ಕೊಂಡ್ಬಿಡ್ತಾಯಿತ್ತು. ಸೊ ನಾನು ಅದಕ್ಕೆ ಇದನ್ನು ಬುಕ್ ಮಾಡಿಕೊಂಡೆ. ಇದು ಬಂದುಬಿಟ್ಟು four four fifty four seventy rupees ಏನೋ ಆಯಿತು ಇದು ಅಷ್ಟೇ. ಕ್ವಾಲಿಟಿ ಅಷ್ಟೇ ಚೆನ್ನಾಗಿದೆ. ನಮ್ಮ ಹಸ್ಬೆಂಡ್ಗೆ ತೋರಿಸ್ದೆ, ಚೆಕ್ ಮಾಡು ಎಲ್ಲ ಯಾಕೆ ಇದೆಲ್ಲ ಹೆಂಗೆ ಬರ್ತಾಯಿದೆ ಏನು ಇದೆಲ್ಲ ಚೆಕ್ ಮಾಡು, ನಮ್ಗೆ ಐರನ್ ಮಾಡೋಕ್ಕೆಲ್ಲ ಚೆನ್ನಾಗಿದೆ, ಹೀಟ್ ಚೆನ್ನಾಗಿ ಬರುತ್ತಾ ಏನು ಅಂತ ಚೆಕ್ ಮಾಡಿ ನೋಡು ಅಂದೆ. ಚೆಕ್ ಮಾಡಿದರು ನಿನ್ನೆ, ಹ್ಞೂ ತುಂಬ ಚೆನ್ನಾಗಿದೆ ಅಂತಂದರು. ವೆಯ್ಟ್ಲೆಸ್ಸು, ವೆಯ್ಟೇ ಇಲ್ಲ ನೋಡಿರಿ, ಕೈಯಲ್ಲಿ ಹಿಡ್ಕೊಂಡಂಗೆ ಇಲ್ಲ, ಅಷ್ಟೊಂದು ಚೆನ್ನಾಗಿದೆ ಇದು. ವೆಯ್ಟ್ ಇಲ್ವಲ್ಲ, ಅದಕ್ಕಾಗಿ ತುಂಬ ಚೆನ್ನಾಗಿದೆ, ಲೈಟ್ ವೆಯ್ಟ್ ಇದು, ನನಗಿಷ್ಟ ಆಯಿತು. ಸೊ ನಿಮ್ಗೆ ಏನನ್ನ ಈ ಲಿಂಕ್ಸ್ ಬೇಕಾದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇಟ್ಟಿರ್ತೀನಿ, ನೀವು ಬೇಕಾದರೆ ಅಲ್ಲೋಗಿ ಚೆಕ್ ಮಾಡ್ಕೊಳ್ಳಿ, ನಿಮಗೆ ಈ ಲಿಂಕ್ಸ್ ಎಲ್ಲ ಬರುತ್ತೆ. ಇದಕ್ಕೂ ಅಷ್ಟೇ ಟೆನ್ನಿಗೆ ಟೆನ್ ಕೊಡ್ತೀನಿ ನಾನು. ನನಗಿಷ್ಟ ಆದರೆ ಮಾತ್ರನೇ ನಾನು ಇಟ್ಕೊಳ್ಳೋದು ಮತ್ತು ಯೂಸ್ ಮಾಡೋದೆಲ್ಲನೂ ನಾನು ಜೆನ್ಯೂನಾಗೆ ಹೇಳ್ತೀನಿ. ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ, ಚೆನ್ನಾಗಿದೆ ಅಂತಂದರೆ ಚೆನ್ನಾಗಿದೆ ಅಷ್ಟೇ. ಇದು ಮಾತ್ರ ಸೂಪರಾಗಿದೆ. ಬ್ಯಾಂಗಲ್ ಬಾಕ್ಸು ಅಷ್ಟೇ ಚೆನ್ನಾಗಿದೆ, ಇದು ಅಷ್ಟೇ ಚೆನ್ನಾಗಿದೆ. ಒಂದು ಸಲ ನೀವು ನೋ ನಿಮ್ಗೆ ಏನಾನ ಯೂಸ್ ಆದರೆ ಬೇಕು ಅಂದರೆ ಪರ್ಚೇಸ್ ಮಾಡಿ, ಓಕೆನಾ ಫ್ರೆಂಡ್ಸ್. ನೆಕ್ಸ್ಟು ಸೊಳ್ಳೆದು ನೆಟ್ ತರಿಸ್ಕೊಂಡೆ ನಾನು. ಮನೆ ಹತ್ರ ಸಿಕ್ಕಾಪಟ್ಟೆ ಸೊಳ್ಳೆ ಬರುತ್ತೆ ಮನೆ ಒಳಗಡೆ, ನನಗೆ ಭಯ ಆಗುತ್ತೆ ಎಲ್ಲಿ ಬಂದು ಕಚ್ಬಿಡ್ತಾವೋ ಏನೋ ಅಂತ. ಇಷ್ಟು ಚಳಿಯಲ್ಲೂ ನಾವು ಫ್ಯಾನ್ ಹಾಕ್ಕೊಂಡೆ ಮಲಗ್ತಿದ್ವಿ, ಯಾಕಂದರೆ ಸೊಳ್ಳೆ ಬಂದು ಕಚ್ಬಿಟ್ರೆ ಏನಪ್ಪ ಮಾಡೋದು ಅಂದ್ಬಿಟ್ಟು. ಹಾಗಾಗಿ ಒಂದು ತರಿಸ್ಕೊಂಡು ಮನೆಗೆ ಹಾಕಿದ್ದೀನಿ, ತೋರಿಸ್ತೀನಿ ಆಮೇಲೆ ಲಾಸ್ಟಲ್ಲಿ ಅದು. ಇದು ನಮ್ಮ ರೂಮ್ಗೆ ಅಂತ ನಾನು ಇದು ತರಿಸ್ಕೊಂಡೆ. ನೋಡ್ ನಾನು ಈಗಲೇ ಇನ್ನೂ ನೋಡ್ತಾ ಇರೋದು, ನಿಮಗೂ ತೋರಿಸ್ತೀನಿ. ಏನಾದರೂ ನಿಮಗೆ ಯೂಸ್ ಆದರೆ ನೀವು ನೋಡಿ, ಬೇಕಾಗ ಬೇಕಾಗುತ್ತಲ್ಲ ಅದಕ್ಕೆ. ಹ್ಞೂ ಚೆನ್ನಾಗೇ ಇದೆ, ಪರವಾಗಿಲ್ಲ. ರೇಟು ಅಷ್ಟೇ, ರೇಟು ಪರವಾಗಿಲ್ಲ, ರೇಟೂ ಅಷ್ಟೊಂದು ಜಾಸ್ತಿ ಏನಿಲ್ಲ. ಫೋರ್ ಏಯ್ಟಿ ರುಪೀಸ್ ಇದು. ಹ್ಞೂ ಫೋರ್ ಏಯ್ಟಿ ಸೆವೆನ್ ರುಪೀಸ್ ಆಯಿತು ನನಗೆ ಇದು. ತುಂಬಾ ಚೆನ್ನಾಗಿದೆ, ಇಷ್ಟ ಆಯಿತು ನನಗೆ. ಇದೊಂಥರ ಕೊಟ್ಟಿದ್ದಾರೆ, ನಿನ್ನೆ ಒಂಥರ ಕೊಟ್ಟಿದ್ದರು, ಇವಾಗ ಒಂಥರ ಬೇರೆ ಮಾಡಿದ್ದೆ. ಪರವಾಗಿಲ್ಲ, ಚೆನ್ನಾಗೇ ಇದೆ. ಇದಕ್ಕೆ ಸ್ಕ್ರೂ ಕೊಟ್ಟಿರ್ತಾರೆ, ನಾವು ಅಂಟಿಸೋದಕ್ಕೆ, ಅದೇ ಗೋಡೆಗಲ್ಲೆಲ್ಲ ಅಂಟಿಸ್ಬೇಕಲ್ಲ, ಅದಕ್ಕೆಲ್ಲ ಅದು ಕೊಟ್ಟಿದ್ದಾರೆ, ಅವೆಲ್ಲ ಅಂಟಿಸ್ಬೇಕು. ನಮ್ಮ ಹಸ್ಬೆಂಡ್ ಬಂದರೆ ಅದೆಲ್ಲ ರೆಡಿ ಮಾಡ್ತಾರೆ.
ಜಸ್ಟ್ ಒಂದು ಒನ್ ಅವರ್ ಆಯ್ತು ಅಷ್ಟೇ ಬಂದು, ನಾನು ಅದನ್ನು ಓಪನ್ ಮಾಡಿರಲಿಲ್ಲ. ನೋಡಿರಿ, ಈ ಥರ ಕೊಟ್ಟಿರ್ತಾರೆ. ನಾವು ಗೋಡೆಗೆ ಅಂಟಿಸ್ಕೊಂಡ್ಬಿಟ್ಟು ಅದು ನೆಟ್ ಇದೆಯಲ್ಲ ಅದು ಅಂಟಿಸ್ಕೊಳ್ಳೋದಷ್ಟೇ. ತುಂಬ ಅಂದರೆ ತುಂಬ ಈಸಿ ಇವು, ಚೆನ್ನಾಗೇ ಇದೆ. ಇವು ಸ್ಕ್ರೂಸು, ಇವು ಅದು ನೆಟ್ಟು ಬಂದು ಬರಬಾರ್ದಲ್ವ, ಏನನ್ನ ಅಕಸ್ಮಾತು ಈ ನಾಯಿಗಳು, ತೀಟೆ ನಾಯಿಗಳು ಬರುತ್ತಲ್ಲ ಮನೆ ಹತ್ರಕ್ಕೆ, ಅಂಥವೇನನ್ನ ಬಂದು ಹಿಂಗೆ ಬಾಯಲ್ಲಿ ಎಳೆದ್ರೂ ಬರಬಾರ್ದು ಅಂದ್ಬಿಟ್ಟು ಇವು ಕೊಟ್ಟಿರ್ತಾರೆ. ಇವು ಅಲ್ಲಲ್ಲಿ ಅಲ್ಲಲ್ಲಿ ನಾವು ಹಾಕ್ಕೊಂಬಿಟ್ರೆ ಸ್ಕ್ರೂಸು ಚೆನ್ನಾಗಿರುತ್ತೆ. ನಮ್ಮ ಮನೆ ಹತ್ರ ಒಂದು ಕ ನಾಯಿ ಇದೆ, ಅದು ತೀಟೆ ನಾಯಿ. ಅದು ಬಂದು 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 ಎಳೀತೆ. ಯಾಕಂದರೆ ಇಷ್ಟು ದಿನ ಮನೆ ಒಳಗಡೆ ಬರ್ಬೋದಿತ್ತು, ಇವಾಗ ಏನಂದರೆ ಅಡ್ಡ ಆಗೋಯ್ತಲ್ಲ, ಸೊ ಹಾಗಾಗಿ ಅದಕ್ಕೆ ಇವಾಗ ಸ್ವಲ್ಪ ಕೋಪ ಬಂದುಬಿಟ್ಟು ಬಂದು ಬಾಯಲ್ಲೆಲ್ಲ ಕಚ್ಬಿಡುತ್ತೆ ತೀಟೆ ನಾಯಿ. ಆಮೇಲೆ ತೋರಿಸ್ತೀನಿ ನಿಮಗೆ ತೀಟೆ ನಾಯಿ ಏನು ಮಾಡುತ್ತೆ ಅಂತ. ಇವಿದೆಯಲ್ಲ ಫ್ರೆಂಡ್ಸ್, ಇದು ಫ್ಯಾನ್ಸಿ ಬೀಡ್ಸು. ಫಸ್ಟು ನಾನು ಬೇರೆ ಥರ ದಾರ ದಾರ ಹಾಕಿದ್ದೆ, ಅದೇನೋ ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ ಇಲ್ಲಿ. ಅದಕ್ಕೆ ನಾನು ಫ್ಯಾನ್ಸಿ ಬೀಡ್ಸ್ ತಗೊಂಡೆ, ತುಂಬ ಚೆನ್ನಾಗಿದೆ ಕ್ವಾಲಿಟಿ. ನಮ್ಮನೆ ಫಂಕ್ಷನ್ ಮಾಡಿದ್ವಲ್ಲ, ಆವಾಗ ಬಂದುಬಿಟ್ಟು ಎಷ್ಟೊಂದು ಜನ ನೋಡಿಬಿಟ್ಟು ತುಂಬ ಚೆನ್ನಾಗಿದೆ ತುಂಬ ಚೆನ್ನಾಗಿದೆ, ಎಲ್ಲಿ ಬುಕ್ ಮಾಡಿಕೊಂಡ್ರೆ ಎಲ್ಲಿ ತರಿಸಿದ್ರೆ ಅಂತೆಲ್ಲ ಕೇಳಿದರು. ನಾನು Meesho ಇಂದನೇ ಬುಕ್ ಮಾಡಿಕೊಂಡಿದ್ದೆ ಅಂತೇಳಿದೆ. ನಾನು ಇದನ್ನು ಬುಕ್ ಮಾಡ್ಕೊಂಡ ಮೇಲೆ ಒಂದು ಫೈವ್ ಮೆಂಬರ್ಸ್ಗೆ ಬುಕ್ ಮಾಡಿಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿದೆ, ನಮಗೂ ಬೇಕು ಅಂದಿದ್ದಕ್ಕೆ. ಒಂದು ಇಬ್ಬರಿಗೆ ಸೇಮ್ ಇವೇ ಬೇಕು ಅಂದರು ಇವೇ ಮಾಡಿಕೊಟ್ಟೆ ನಾನು. ತುಂಬ ಅಂದರೆ ಕ್ವಾಲಿಟಿ ಮಾತ್ರ ತುಂಬ ಎಕ್ಸಲೆಂಟ್ ಆಗಿದೆ, ನನಗೂ ಇಷ್ಟ ಆಯ್ತು ಇವು. ಹಬ್ಬಕ್ಕೆ ಮನೆ ಒಂಥರ ನೋಡೋಕ್ಕೆ ಡೆಕೋರೇಷನ್ ಆಗಿ ತುಂಬ ಚೆನ್ನಾಗಿರುತ್ತೆ ಅಲ್ವಾ, ಸೊ ಹಾಗಾಗಿ ನನಗಿಷ್ಟ ಆಯಿತು ಇವು. ನಾನು ಅದಕ್ಕೆ ನೋಡಿರಿ ಈ ಥರ ಹಾಕ್ಬಿಟ್ಟು. ಇದು ಬಂದ್ಬಿಟ್ಟು ಸೆಂಟ್ರಲ್ಲಿ ಚಿಕ್ಕದು ಹಾಕಿದ್ದೀನಿ. ಇದು ಇದು ಬೀಡ್ಸ್ ಇದೆಯಲ್ಲ, ಇದಕ್ಕೆ ಮ್ಯಾಚ್ ಆಗಬೇಕು ಅಂದ್ಬಿಟ್ಟು ನಾನು ಇದನ್ನು ಹಾಕ್ಕೊಂಡೆ. ತುಂಬ ಚೆನ್ನಾಗಿದೆ ನೋಡೋದಕ್ಕಂತೂ ಲುಕ್ಕು, ನನಗಿಷ್ಟ ಆಯಿತು. ನೆಕ್ಸ್ಟು ನಾವು ಬಾಗಿಲ್ಗೆ ಹಾಕಿದ್ದೀವಲ್ಲ ಅದು ತೋರಿಸ್ತೀನಿ ನಿಮಗೂ. ಯೂಸ್ ನಾ ಅಂದರೆ ನಮ್ಮ ಹಾಕಿದ್ಮೇಲೆ ಯಾವ ರೀತಿ ಇರುತ್ತೆ ಅಂತ ತೋರಿಸ್ತೀನಿ, ನೀವು ನೋಡಿ. ಹಾಗೆ ನಮ್ಮ ತೀಟೆ ನಾಯಿ ಇದೆ ಅಂತ ಹೇಳಿದ್ನಲ್ಲ, ಅದನ್ನು ನೋಡಿ ಮಾತಾಡ್ತೀನಿ. ಈಗಲೂ ಫ್ರೆಂಡ್ಸ್ ಈ ಥರ ಇರುತ್ತೆ. ನಾವು ನಾವು ಈ ಥರ ತೆಗೆದುಕೊಂಡು ಹೋಗ್ಬಿಟ್ಟು ಈ ಬಂದುಬಿಟ್ಟು ಅದಾಗ ಅದೇ ಮುಚ್ಕೊಳ್ಳುತ್ತಲ್ಲ, ಸೊಳ್ಳೆ ಏನು ಹೋಗೋದಿಲ್ಲಲ್ಲ ನೋಡಿರಿ. ಈಗ ಈ ಥರ ಈಗ ಅಲ್ಲಲ್ಲಿ ಈ ಥರ ನಾವು ಹಾಕ್ಕೊಂಬಿಟ್ರೆ ಇದು ಕಿತ್ತಿದ್ರೂ ಬರಲ್ಲ, ನೋಡ್ತೀರಾ, ಕಿತ್ತಿದ್ರೂ ಬರಲ್ಲ.
ಈಗ ನೋಡಿರಿ, ಈ ಥರ ಇರುತ್ತೆ. ಇವಾಗ ಸೊಳ್ಳೆ ಎಲ್ಲ ಬರೋದಿಲ್ಲ. ಈಗ ಇದೆ ತೀಟೆ ನಾಯಿ ಬಂದು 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 ಕಚ್ಚುತ್ತೆ ಅದನ್ನು. ಇಷ್ಟು ದಿನ ಏನಂದರೆ ಒಳಗಡೆಗೆ ಬರ್ತಾಯಿತ್ತು, ಇವಾಗ ಇದು ಅಡ್ಡ ಆಗೋಯ್ತಲ್ಲ. ಯಾಕೆ ಪಾಪ ನಮ್ಮವರು ನನಗೆ ಒಳಗಡೆಗೆ ಬರೋಕ್ಕೆ ಬಿಡ್ದಿರ ಈ ಥರ ಮಾಡವ್ರೆ ಅಂದ್ಬಿಟ್ಟು ತೀಟೆ ನಾಯಿ ತೀಟೆ ಮಾಡುತ್ತೆ ಬಂದು. ಆವಾಗ ನಿದ್ದೆ ಮಾಡ್ತಾಯಿದ್ದೆ ನಾನು, ಬಂದು ಕಚ್ತಾೈತೆ, ಬಿಡು ಬಿಡು ಅಂತ, ನಾನು ಒಳಗಡೆಗೆ ಬರಬೇಕು ಅಂತ. ಓಯ್ ಹನಿ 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 ಹಾಯ್ ಮಾ ಹನಿ ಹಾಯ್ ಬಂಗಾರು ಹಾಯ್ ಬಂಗಾರಿ. ಹಾಂ ಹ್ಞೂ ಬಂಗಾರಿ ಇದು ನಂದು, ನನ್ನ ಬಂಗಾರಿ ಅಮ್ಮ ಇದು. ನನಗೆ ತುಂಬ ಇಷ್ಟ ಈ ಬಂಗಾರಿ ಅಂದರೆ. ನೋಡಿರಿ ಹೋಗ್ಬಿಟ್ಟು ಹೆಂಗೆ ಕಚ್ಚಿಸ್ಕೊಂಬಂದೈತೆ. ನಾಯಿಗಳಿಂದ ಹೋಗೋದು ಕಚ್ಚಿಸ್ಕೊಂಬರೋದು, ತೀಟೆ ಸುಬ್ಬಿ ಇದು. ಹೋಗೋದು ಕಚ್ಚಿಸ್ಕೊಂಬರೋದು, ಹೋಗೋದು ಕಚ್ಚಿಸ್ಕೊಂಬರೋದು. ಹ್ಞೂ ಬಂದು ಹಿಂಗೆ ಆಗಲೆಲ್ಲ ಮನೆ ಹತ್ರ ಹಿಂಗೆ ಇರೋದು ಅದು, ಇನ್ನೆಲ್ಲೂ ಹೋಗಲ್ಲ. ಊಟ ಇಟ್ಟರೆ ತಿನ್ನೋದು, ನನ್ನ ಹಿಂದೆ ಓಡಾಡ್ಕೊಂಡಿರೋದು, ಇಷ್ಟೇ ಅದ್ರ ಕೆಲಸ.
ಫ್ರೆಂಡ್ಸ್ ನೋಡಿದ್ರಲ್ವ, ನಾನು ಈಗೆಲ್ಲ ಇಷ್ಟೆಲ್ಲ ಏನೇನು ಪರ್ಚೇಸ್ ಮಾಡಿದ್ದೀನಿ ಎಲ್ಲನೂ ನಿಮಗೆ ತೋರಿಸಿದ್ನಲ್ಲ. ಇವೆಲ್ಲ ಹೇಗಿದೆ ಏನು ಅಂತ ನೀವು ಕಮೆಂಟ್ ಮಾಡಿ. ಹಾಗೆಯೇ ನಿಮಗೆ ಇಷ್ಟ ಆಗಿದ್ದರೆ ಈ ಲಿಂಕ್ಸ್ ಎಲ್ಲ ಇರುತ್ತಲ್ಲ, ನೀವು ಒಂದು ಸಲ ಹೋಗಿ ಲಿಂಕ್ ಲಿಂಕ್ ಮುಖಾಂತರ ಹೋಗಿ ನೋಡಿ, ನಿಮ್ಗೆ ಬೇಕಾದರೆ ಪರ್ಚೇಸ್ ಮಾಡಿ. ಇಷ್ಟೇ ಫ್ರೆಂಡ್ಸ್ ಬ್ಲಾಗ್. ಈ ಬ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಇನ್ನು ನಾಳೆ ಇನ್ನೊಂದು ಹೊಸ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ take care, bye bye, good night, bye. Good night. ಯಾಕೆಂದರೆ ಇದು ಸಾಯಂಕಾಲ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್ ಬ್ಲಾಗ್. ಇವಾಗ ಟೈಮ್ ಎಷ್ಟು? ಫೈವ್ ಓ ಕ್ಲಾಕ್ ಈಗ ಮಾಡ್ತಾಯಿದ್ದೀನಲ್ಲ ನಾನು ಬ್ಲಾಗು. ಸೊ ಹಾಗಾಗಿ ನಿಮಗೆಲ್ಲ ಗುಡ್ ನೈಟ್ ಹೇಳಿದ್ದೀನಿ ಫ್ರೆಂಡ್ಸ್. ಬಾಯ್.